ಸಾರ್ವಜನಿಕರ ಅನ್ನದಾಸೋಹ ಕೇಂದ್ರವಾದ ಇಂದಿರಾ ಕ್ಯಾಂಟೀನ್ನಲ್ಲಿ ಸ್ವಚ್ಛತೆಯೇ ಮರೀಚಿಕೆಯಾಗಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಇಂದಿರಾ ಕ್ಯಾಂಟೀನ್ ಕರ್ಮಕಾಂಡ ಬಟ್ಟ ಬಯಲಾಗಿದೆ. ಅದರ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಹೌದು, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಇಂದಿರಾ ಕ್ಯಾಂಟೀನ್ನಲ್ಲಿ ಸ್ವಚ್ಛತೆಯೇ ಮರೀಚಿಕೆಯಾಗಿದೆ. ಹೀಗಾಗಿ ಸಾರ್ವಜನಿಕರು ಈ ಸಂಬಂಧ ದೂರು ನೀಡಿದ ಬೆನ್ನಲ್ಲೇ ತಹಶೀಲ್ದಾರ್ ಗೀತಾ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಇದೇ ವೇಳೆ ತಹಶೀಲ್ದಾರ್ ಅವರಿಗೆ ಅಡುಗೆ ಸಿಬ್ಬಂದಿಗಳು ಬರೀ ಸುಳ್ಳು ಲೆಕ್ಕ ತೋರಿಸಿದ್ದಾರೆ ಹಾಗೂ 4 ಜನ ಸಿಬ್ಬಂದಿಗಳ ಬದಲು ಇಬ್ಬರಿಗಷ್ಟೇ ಕೆಲಸ ನಿರ್ವಹಿಸುತ್ತಿದ್ದು ಕಂಡುಬಂದಿದೆ. ಈ ವೇಳೆ ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡ ತಹಶೀಲ್ದಾರ್ ಗೀತಾ ಅವರು ಈ ಊಟ ಜನಗಳಿಗ ಅಥವಾ ದನಗಳಿಗೋ ಎಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಡವರಿಗಾಗಿ ಇರುವ ಈ ಕ್ಯಾಂಟೀನ್ ಅನ್ನು ತಹಸೀಲ್ದಾರ್ ಗೀತಾ ಅವರು ಸೂಕ್ಷ್ಮವಾಗಿ ಪರಿಶೀಲಿಸಿದರು. ಸಿಬ್ಬಂದಿಗಳ ಬೇಜವಾಬ್ದಾರಿತನ ಹಾಗೂ ಸ್ವಚ್ಛತೆ ಮರೀಚಿಕೆ ಕಂಡು ಬೇಸರ ಹೊರಹಾಕಿದರು.
ಕಿರಣ್, ಸಖತ್ ನೀಟಾಗಿ ಮೇಂಟೈನ್ ಮಾಡ್ರಲ್ಲ ಮೇಡಮ್.
ಇಲ್ಲ.
ನಮಸ್ತೆ ಮೇಡಮ್.
ನೋಡಿ, ಇಲ್ಲ ಫುಲ್ ಸೆಲ್ಫ್ ಗ್ರೈಂಡರ್ ನೋಡಿ.
ಹುಳ ಪಳ ಆಗಿರುತ್ತೆ ಪಕ್ಕ.
ಆಗಿರ್ಬೋದೇನೋ, ಹೆಂಗ್ ಊಟ ಮಾಡೋದು?
ಇದು ಈಗ ಅಕ್ಕಿ ಹಿಟ್ಟಿಂದ ಹುಳ ಆಗಿರುತ್ತೆ ಪಕ್ಕ.
ಹಿಟ್ಟಿಂದ.
ಹ್ಞೂ, ಓ ಮತ್ತೆ ಮತ್ತೆ.
ತರಕಾರಿ.
ಒಂಚೂರಾದ್ರೂ ಸೆಲ್ಬೆ ತೆಗ್ದಿಲ್ಲ. ಹೆಂಗ್ ಅಡುಗೆಗೆ ಏನಾದ್ರು ಬಿದ್ದರೆ ಒಂದು ಸ್ಟವ್ ಆಗಲಿ ಏನಾಗಲಿ ಒತ್ತಿಲ್ಲ. ನೆಲ ಅಂತ ಈಗ ನಾನು ಬಂದ್ಮೇಲೆ ನೀರು ಹಾಕಿ ಇಷ್ಟು ಮಟ್ಟಿಗಿದೆ ನೋಡಿ ಇಲ್ಲಿ ಪೂರ್ತಿ.
ಅದೇ ನೀವು ಬರ್ತೀರಾ ಅಂತ ಗೊತ್ತಾಗಿ ಏನೋ ಮಾಡಿರ್ತಾರೆ ಅನ್ಸುತ್ತೆ.
ಇಲ್ಲ ಇಲ್ಲ, ಒಳಗಡೆ ಬಂದ್ಮೇಲೆ ನೀರು ಇದೆ ಅಮ್ಮ. ನಾನು ಹಿಂದ್ಗಡೆ ಮಾತಾಡೋದ್ರೊಳಗೆ ಬಕೆಟ್ ತಗೊಂಡು ನೀರು ಇದೆ.
ಹಾಂ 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 ಹಾಂ.
ಇಲ್ಲಿ ನೋಡಿ, ಮಸಿಗಳು ನೋಡಿ.
ಇನ್ನು ಕ್ಲೀನ್ ಮಾಡಿಲ್ಲ ಸರ್.
ಇದೆ ಇದೆ.
ಇನ್ನು ಪಾತ್ರೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ
ತರಕಾರಿ ತರಕಾರಿ ಅಂಗಡಿ ಇದೆ ತರಕಾರಿ.
ಅದೇ ತರಕಾರಿ ಇಲ್ವಂತೆ, ಅದು ತಂದ್ಬಿಟ್ಟು ಅಲ್ಲೇ ಖಾಲಿ ಮಾಡ್ಬಿಡ್ತಾರಂತೆ. ನೋಡ್ತೀನಿ ಇವತ್ತು ಏನೇನು ತಂದಿದ್ದಾರೆ ಚೆಕ್ ಮಾಡ್ತಾರೆ. ಒಂದೇನು ತರಕಾರಿ ಸ್ಟಾಕ್ ಇಲ್ಲ, ಏನೇನು ಇಲ್ಲ ಇಲ್ಲಿ. ರೇಷನ್ ಐಟಮು ಏನೂ ಇಲ್ಲ. ಇದ್ರ ಅಂಗಡಿಲಿ ಏನು ತಂದಿದ್ದಾರೆ ಅದಷ್ಟು ಹಾಕಿ ಮಾಡಿಸಿದ್ದಾರೆ, ಏನು ಸ್ಟಾಕ್ ಇಲ್ಲ.
ನಾಲ್ಕು ಈರುಳ್ಳಿ ಇದಾವೆ ಅಷ್ಟೇ ಮೇಡಮ್.
ಅಲ್ಲ, ರೇಷನ್ ಸ್ಟಾಕ್ ಇದೆ.
ಮತ್ತೆ ಇಲ್ಲಿ 4 ಜನ ಕೆಲಸ ಮಾಡಬೇಕು. 4 ಜನ ಇಲ್ಲ, ಇಬ್ಬರೇ ಇರೋದು. ಇಲ್ಲಿ 4 ಜನ ಇದ್ದಾರೆ. ಇವತ್ತು ಇಬ್ಬರೇ ಕಾಣಿಸ್ತಾ ಇದ್ದಾರೆ. ಅಂದ್ರೆ ಅಡುಗೆಯವರು 3 ಜನ ಇರಬೇಕು, ಒಬ್ಬರೇ ಮಾಡ್ತಾರೆ. ಕ್ಲೀನರ್ ಇಲ್ಲ, ಅಡುಗೆಯವರು ಇಲ್ಲ. ಅಲ್ಲಿ ನೋಡಿ, ಅಲ್ಲಿ ಒಳಗಡೆ ಸೆಲ್ ಬೇರೆ ಕಟ್ಟಿದೆ. ಒಳಗಡೆ ಏನು ಕ್ಲೀನ್ ಮಾಡ್ತಿದ್ರು? ಮೇಲೆ ಸೆಲ್ ಕಟ್ಟಿದೆಯಲ್ಲ. ಎಲ್ಲ ಕಡೆ ಲೀಕು ನೀರು, ಎಲ್ಲ ಕಡೆ ನೀರು ಲೀಕು. ನೀರು ಹೋಗೋದಿಲ್ಲ, ಲೀಕ್ ಆಗ್ತಿಲ್ಲ. ನೀವು ನೋಡ್ಕೊಂಡಿರಲ್ವ ನೀವು? ಹೌದಾ?
ಲೋಡ್ ಮಾಡ್ಕೊಂಡ್ಬಿಡ.
ಏ ಬಾರಣ ಬಾರ್ ನೋಡ್, ಗಲೀಜ್ ನೋಡ್ ಬಾರ ಇಲ್ಲಿ. ಆಚೆ ಆಚೆ ತೊಟ್ಟಿಲಿ ಇದ್ದಂಗೆ ಐತಲ್ಲ, ಬಾರ ಇಲ್ಲಿ.
ತೋರಿಸಿ ಬಟ್ಟಲಲ್ಲಿ
ಅದ್ರೊಳಗೆ ಹಾಕೊಳ್ಳಲ್ಲ ಮೇಡಮ್, ಬಕೆಟ್ ಹಾಕೋದು. ಬಕೆಟ್ ಅದು ಮೋಟ್ರು ಅವೆಲ್ಲ ಹೋಯ್ತು, ಮೀಟ್ರು ಅಂತ ಹೇಳಿ ನಾವು ಬಕೆಟಲ್ಲಿ ತೊಳಿತೀವಿ ಮೇಡಮ್.
ಯಾಕೆ ಅದ್ರೊಳಗೆ ಯಾಕೆ ಹಾಕೊಳ್ಳಲ್ಲ? ಅದು ಬಕೆಟ್ ನೀರು ಎತ್ತಿದ್ದೀರಲ್ಲ ನೀವು. ಎಲ್ಲಿ ಒಳ್ಳೆ ಒಳ್ಳೆ ನೀರಲ್ಲಿ ಎಲ್ಲಿ ತೊಟ್ಟೆ ತಟ್ಟೆ ತೊಳೆಯೋದು?
ಎತ್ತಿಕ್ಕಿಲ್ಲ ಮೇಡಮ್, ಹಾಕೊಂಡಿಲ್ಲ, ಇನ್ನೂ ತೊಳೆದಿಲ್ಲ ಮೇಡಮ್, ಸತ್ಯವಾಗ್ಲೂ ತೊಳೆದಿಲ್ಲ.
ನೀರೇ ಎತ್ತಿದ್ದೀರಲ್ಲಮ್ಮ.
ಅಂತ ಅನ್ಯಾಯ ಮಾಡಿಲ್ಲ ನಾವು, ಹೊಟ್ಟೆಪಾಡಿಗೆ ಬಂದಿರೋದು ಮೇಡಮ್. ಅಂತ ಅನ್ಯಾಯ ಮಾಡಿ ಇನ್ನೂ ಕ್ಲೀನ್ ಮಾಡಿಲ್ಲ ಮೇಡಮ್ ಅವರೇ.
ಇಲ್ಲಿ ನೋಡಿ, ಒಂದ್ಸಲ ನೋಡ್ಕೊಳ್ಳಿ ನೋಡಿ.
ಇನ್ನೂ ಕೆಲಸ ಊಟ ಆಗ್ತೈತೆ.
ಅನ್ನ ಮತ್ತೆ ಸಾಂಬಾರು ಕಡಿಮೆ ಕೊಡ್ತಾರೆ ಅಂತ ಕಂಪ್ಲೇಂಟ್ ಬಂದಿದೆ. ಇಲ್ಲಿ ಬಂದು ನೋಡಿದ್ರೆ ಇವ್ರು ಸಾಂಬಾರಲ್ಲಿ ತರಕಾರಿನೇ ಇಲ್ಲ. ಅಲ್ಲಿ ನೋಡಿ ಅವ್ರು ಹೆಂಗೆ ಊಟಕ್ಕೆ ಬಡಿಸಿದ್ರು ನೋಡಿ. ಆ ಮಜ್ಜಿಗೆನ ನೀರು ಬಿಟ್ರೆ ಅದ್ರಲ್ಲಿ ಏನೂ ಇಲ್ಲ. ಅದು ಮಜ್ಜಿಗೆ ಅಂತ ಹೇಳಕ್ಕೆ ಮಜ್ಜಿಗೆ ಕಲರ್ ಆಗಿದೆ ಅಷ್ಟೇ. ಸಾಂಬಾರು ಹಾಕಿ ಅಂತಂದ್ರೆ ಆ ಥರ ಚಲ್ಕೊಂಡೆಲ್ಲ ಬಡಿಸೋದು. ಹೆಂಗಪ್ಪ ಹಾಕೋದು ಊಟಕ್ಕೆ ಬಡಿಸೋದು? ಒಂದ್ ಮರ್ಯಾದೆ ಬೇಕಲ್ಲ. ಇಲ್ಲಿ ನೋಡಿ, ಟೇಬಲ್ ನೋಡಿ, ಎಲ್ಲಿ ಏನ್ ತರಕಾರಿ ಹಾಕಿದ್ದೀರಾ? ಹಾ, ಮಜ್ಜಿಗೆನ ನೀರು ಇಟ್ಬಿಟ್ರೆ ಮಜ್ಜಿಗೆ ಅಂತ ಹೇಳ್ತೀರಾ? ಏನ್ ಅಕ್ಕಿ ಬಳಸ್ತೀರಾ? ಏನ್ ಅಕ್ಕಿ ಅದು? ದುಡ್ಡು ಟ್ಯಾಲಿ ಬಂತೇನ್ರಿ? ದುಡ್ಡು ಮೊಸರು ತಂದಿದ್ದು ದುಡ್ಡು ಪ್ರತಿದಿನ ಹೆಂಗೆ ಮಾಡ್ತೀರಾ? ಅಂದ್ರೆ ನೀವು ನೀರು ಕೊಡಿ, ಕೊಡಿ, ಅಂಗಡಿ ಕೊಡಿ. ಬೆಳಗ್ಗೆ ತಂದಿದ್ದೀರಲ್ವ ರೇಷನ್?
ಬೆಳಗಿಂದ ಟೋಟಲ್ ಎಲ್ಲ ಸಂಜೆ ಒಂದ್ಸಲ ಇಟ್ಕೊಂಡ್ಬರ್ತೀವಿ.
ಅದೇಗಪ್ಪ ಹಂಗಾಗ್ಬಿಡುತ್ತೆ? ಏನ್ ತಂದ್ರಿ ಅವಾಗ ಬರ್ಸ್ಕೊಂಡ್ ಬರ್ಬೇಕಲ್ವಾ? ಆಯ್ತು, ನೀವು ಮೊಸರು ತಂದಿಲ್ಲ ಅಂತ ಯಾರಿಗೆ ಗೊತ್ತು? ನಾನು ನೋಡಿದಕ್ಕೆ ಗೊತ್ತು, ಜನರಿಗೆ ಏನ್ ಗೊತ್ತು? ನೀವು ಮಜ್ಜಿಗೆ ಯಾಕೆ ತಿಂತ ಇದ್ರೆ? ನೀವು ಮೊಸರನ್ನ ಅಲ್ಲಿ ಬೋರ್ಡಲ್ಲಿ ಇದ್ರೆ ಮೊಸರನ್ನ ಕೇಳಿ. ಬೋರ್ಡಲ್ಲಿ ಮೊಸರನ್ನ, ಮಜ್ಜಿಗೆ ಅಲ್ಲ.
ನಾಳೆ ಮಾಡ್ತೀವಿ.
ಯಾರು ಕೇಳ್ತಾರೆ ಮೇಡಮ್ ಅವರೇ? ಎಲ್ಲ ರೂಲ್ಸ್ ರೆಗ್ಯುಲೇಷನ್ ಕೇಳೋಕ್ಕಾಗಲ್ಲ ಇವ್ರನ್ನ.
ಏನೇನ್ ತಂದಿದ್ದೀರಾ ನನಗೆ? ಎಲ್ಲಿ ಯಾವ ಏನ್ ಯಾರಿಗೆ ಇಲ್ಲಿ ಕಾಗದ ಗೊಬ್ಬರ ಲೆಕ್ಕ ಹೇಳ್ತೀರಿ? 64 ಜನ ಊಟಕ್ಕೆ ನೀವು 28 ಕೆಜಿ ಅಕ್ಕಿ ತೋರಿಸ್ಕೊಂಡ್ರೆ ನಾವು ಮದುವೆ ಮನೆಗೆ ಅಂದ್ರೆ 1000 ಕೆಜಿ ಅನ್ನ ಬೇಯಿಸ್ತೀವಿ 1000 ಜನ.
ನಾನು ಹೇಳ್ತಿರೋದು ಈಗ.
ಆಯ್ತಪ್ಪ, 64 ಜನ ಅಂದ್ರೆ 28 ಕೆಜಿ ತೋರಿಸ್ಕೊಂಡಿದ್ದೀರಾ. ಯಾಕೆ ದಿನ ಎಷ್ಟು ಜನ ಬರ್ತಾರೆ ಅವರೇಜ್ ಗೊತ್ತಾಗೋದಿಲ್ಲ? ನೀವು ಬರ್ದಿರೋದು ಕೊಡಿ ನನಗೆ ಸಾಕು. ಅಲ್ಲಿ ಓರಲಾಗಿ ಏನು ಹೇಳ್ಬೇಕು ಕೊಡಿ, ಏನೇನು ಬರ್ದಿದ್ದೀರಿ ಮಾಡ್ತೀನಪ್ಪ.
ತನಿಖೆ ಮಾಡಿಸಿ ಮೇಡಮ್.
28 ಕೆಜಿ ಬೇಯಿಸಿ ತೋರಿಸ್ಬೇಕು. 2 ಕೆಜಿ ನಿಮ್ದು, 2 ಕೆಜಿ ತಿಂತೀರಾ ನೀವು 4 ಜನ.
ಮೇಡಮ್, ರೈಸ್ ಲೆಕ್ಕಕ್ಕೆ ಅಂದ್ರೆ ಒಂದು
ಅದೇ 2 ಕೆಜಿ ನೀವು ಸ್ಟಾಫಿಗೆ ತೆಗ್ಕೊಂಡಿದ್ದೀರಾ ರೈಸ್ನ, ನಾನು ಬೇರೆ ಏನು ಕೇಳ್ತಿಲ್ಲ. 2 ಕೆಜಿ ತೆಗ್ದಿರ, 30 ಕೆಜಿ 2 ಕೆಜಿ ನೀವು ತಿಂತೀರಾ ಅಂತಾನೆ ಇಟ್ಕೊಳ್ಳೋಣ.
ಹೌದು ಮೇಡಮ್, ಹೌದು.
4 ಜನ 2 ಕೆಜಿ ಅಕ್ಕಿ ತಿಂತೀರಾ. 64 ಜನಕ್ಕೆ ಎಷ್ಟು ಕೆಜಿ ಆಯ್ತು? ನಿಮ್ಮ ಪ್ರಕಾರ 1 ಕೆಜಿ 3 ಜನ ಅಲ್ಲ, ನೀವು 1 ಕೆಜಿ 3 ಜನಕ್ಕಷ್ಟೇ ನಾವು ಊಟ ಹಾಕೋದು ಅಂತ ಹೇಳ್ತೀರ ನೀವು.
ಕನ್ಫ್ಯೂಸ್ ಆಗ್ತಿದೆ.
ಆಯ್ತಾ? 64 ಇಂಟು 3 ಹಂಗೆ ತಗೊಳ್ಳೋಣ. ಕೆಜಿ 3 ಹಾಂ, 3ರಿಂದ ಡಿವೈಡ್ ಮಾಡಿದ್ರೆ ಎಷ್ಟು ಕೆಜಿ ಆಯ್ತು ಇದು?
ಮನೆ ಒಳಗೆ ಐದು ಜನ ಇರೋರು 1 ಕೆಜಿ ಅಕ್ಕಿ ಹಾಕಲ್ಲ ಮೇಡಮ್.
ಎಷ್ಟು ಕೆಜಿ ಆಯ್ತು? 20 ಕೆಜಿ ಆಯ್ತು. ಇನ್ನು 8 ಕೆಜಿ ತೋರಿಸಿ ನಿಮ್ಮ ಲೆಕ್ಕಕ್ಕೆ ಬರೋಣ.
ಅಲ್ಲ ಮೇಡಮ್, ಮನೇಲಿ ಐದು ಜನ ಇರೋರಿಗೆ 1 ಕೆಜಿ ಅಕ್ಕಿ ಹಾಕಲ್ವಲ್ಲ ಮೇಡಮ್? ಐದು ಜನ ಮನೇಲಿರೋರಿಗೆ 5 ಕೆಜಿ ಅಕ್ಕಿ ಹಾಕಲ್ಲ.
ನಮ್ಮ ಮನೆಗೆ ನಾವು 300 ಗ್ರಾಮ್ ಹಾಕಿದ್ರೆ ನಾವು